ಇಲ್ಲಿಯ ಬ್ಲಾಕ್ ಕಾಂಗ್ರೆಸ್ಸಿನ ಅಧ್ಯಕ್ಷರಾದಂಥ ಕೃಷ್ಣ ಪ್ರಸಾದ್ರವರೇ, ನಮ್ಮ ಪಕ್ಷದ ಎಲ್ಲ ಮುಖಂಡರುಗಳೇ, ಆಗಮಿಸಿದಂಥ ಎಲ್ಲ ಪಕ್ಷದ ನನ್ನ ಹಿರಿಯ ಕಿರಿಯ ಬಂಧುಗಳೇ, ಈ ದಿವಸ ಬೆಳಗಿನಿಂದ ಕಾರ್ಯಕಾರಿಣಿ ಸಭೆ ಅನ್ನುವಂಥ ರೀತಿಯಲ್ಲಿ ಒಂದು ರೀತಿಯಲ್ಲಿ ಕಾಂಗ್ರೆಸ್ ಪಕ್ಷದವರು ಎಲ್ಲ ನಾವೆಲ್ಲ ಒಂದು ಕುಟುಂಬ ಅನ್ನುವಂಥ ರೀತಿಯಲ್ಲಿ ಒಟ್ಟು ಸೇರುವಂಥ ಒಂದು ಕಾರ್ಯಕ್ರಮಕ್ಕೆ ಹೊಂದಿಕೊಂಡು ಪಕ್ಷವನ್ನು ಯಾವ ರೀತಿ ಸದೃಢವಾಗಿ ಕಟ್ಟಬೇಕು ಅನ್ನುವಂಥ ರೀತಿಯಲ್ಲಿ ಸಂಕಲ್ಪ ಮಾಡುವಂಥ ಒಂದು ದಿವಸ ಅಂತ ಹೇಳಿ ತಪ್ಪಾಗಲಿಕ್ಕಿಲ್ಲ. ಈ ವರ್ಷ ಮಹಾತ್ಮ ಗಾಂಧೀಜಿಯವರು ಸ್ವಾತಂತ್ರ್ಯ ಪೂರ್ವದಲ್ಲಿ ಬೆಳಗಾವಿನಲ್ಲಿ ಅವರ ಅಧ್ಯಕ್ಷತೆಯಲ್ಲಿ ಸಮ್ಮೇಳನ ಮಾಡಿ ನೂರು ವರ್ಷ ಆಯಿತು. ಈ ನೂರು ವರ್ಷಗಳ ಆಚರಣೆಯನ್ನು ಕರ್ನಾಟಕ ರಾಜ್ಯದಲ್ಲಿ ಪಕ್ಷ ಮತ್ತು ಸರ್ಕಾರ ಮಾಡಬೇಕು ಅನ್ನುವಂಥ ರೀತಿಯಲ್ಲಿ ವಿವಿಧ ಕಾರ್ಯಕ್ರಮಗಳನ್ನು, ಒಂದು ವರ್ಷಗಳ ವಿವಿಧ ಕಾರ್ಯಕ್ರಮವನ್ನು ಇವತ್ತು ಹಮ್ಮಿಕೊಂಡಿದ್ದೀವಿ. ಕರ್ನಾಟಕ ಪ್ರದೇಶ ಕಾಂಗ್ರೆಸ್ಸಿನ ಅಧ್ಯಕ್ಷರಾದಂಥ ಡಿ ಕೆ ಶಿವಕುಮಾರ್ ಅವರ ನೇತೃತ್ವದಲ್ಲಿ, ನಮ್ಮ ಮುಖ್ಯಮಂತ್ರಿಗಳಾದಂಥ ಶ್ರೀಯುತ ಸಿದ್ದರಾಮಯ್ಯನವರ ನೇತೃತ್ವದಲ್ಲಿ ಇವತ್ತು ಬೆಳಗಾವಿನಲ್ಲಿ ಚಾರಿತ್ರಿಕವಾದಂಥ ಒಂದು ಕಾರ್ಯ ನಮ್ಮ ಅಖಿಲ ಭಾರತ ಕಾಂಗ್ರೆಸ್ ಪಕ್ಷದ ಕಾರ್ಯಕಾರಿಣಿ ಸಭೆ ಆಯಿತು. ಅದರ ನಂತರ ಮರುದಿವಸ ಅಲ್ಲೇ ಸಮ್ಮೇಳನ ನಡಿಬೇಕಾಗಿತ್ತು. ಮನಮೋಹನ್ ಸಿಂಗ್ರವರ ನಿಧನದಿಂದರಾಗಿ ಆ ಸಮ್ಮೇಳನ ಮುಂದೆ ಹೋಗಿ ಜೈ ಬಾಪು, ಜೈ ಭೀಮ್, ಜೈ ಸಂವಿಧಾನ ಅನ್ನುವಂಥ ಒಂದು ಕಾರ್ಯಕ್ರಮವನ್ನು ಇಡೀ ದೇಶದಲ್ಲೇ ಪ್ರಥಮವಾಗಿ ಬೆಳಗಾಂನಲ್ಲಿ ಪಕ್ಷದ ಮುಖಾಂತರ ಹಮ್ಮಿಕೊಳ್ಳುವಂಥ ಕಾರ್ಯಕ್ರಮ ಆಯಿತು. ಆ ಕಾರ್ಯಕ್ರಮವನ್ನು ನಮ್ಮ ನಾಯಕರಾದಂಥ ಅಖಿಲ ಭಾರತ ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರಾದಂಥ ಮಲ್ಲಿಕಾರ್ಜುನ ಖರ್ಗೆ ಅವರು, ಅದೇ ರೀತಿಯಾಗಿ ಆ ಕಾರ್ಯಕ್ರಮದಲ್ಲಿ ಪ್ರಿಯಾಂಕಾ ಗಾಂಧಿ ಅವರು, ರಾಹುಲ್ ಗಾಂಧಿ ಅವರು, ನಮ್ಮ ಪಕ್ಷದ ಎಲ್ಲ ಮುಖಂಡರುಗಳು ಕೂಡ ಭಾಗವಹಿಸಿ ಆ ಕಾರ್ಯಕ್ರಮವನ್ನು ಬಹಳ ಅರ್ಥಪೂರ್ಣವಾಗಿ ನಡೆಸುವಂಥ ಒಂದು ಕಾರ್ಯಕ್ರಮ ಹಮ್ಮಿಕೊಂಡ್ರು. ಇವತ್ತು ಮೊನ್ನೆ ತಾನೇ ಅಖಿಲ ಭಾರತ ಮಟ್ಟದಲ್ಲಿ ನಮ್ಮ ಪಕ್ಷದ ಇವತ್ತು ಎ I C ಸಿಯ ಸಮ್ಮೇಳನ ಆಗಿ ಸಬರಮತಿ ಆಶ್ರಮದಲ್ಲಿ, ಮಹಾತ್ಮ ಗಾಂಧಿಯವರ ಸಬರಮತಿ ಆಶ್ರಮದಲ್ಲಿ ಇವತ್ತು ಪ್ರಾರ್ಥನೆ ಮಾಡಿ ಎಲ್ಲ ನಮ್ಮ ಕಾಂಗ್ರೆಸ್ ಪಕ್ಷದ ಅಖಿಲ ಭಾರತ ಪಕ್ಷದ ಮುಖಂಡರೆಲ್ಲರೂ ಕೂಡ ಅಲ್ಲಿ ಹೋಗಿ ಪ್ರಾರ್ಥನೆ ಸಲ್ಲಿಕೆ ಮಾಡಿ, ಮರುದಿವಸ ವಲ್ಲಭಾಯ್ ಪಟೇಲ್ರವರ ಸ್ಮಾರಕದಲ್ಲಿ ಕಾರ್ಯಕಾರಿ ಸಮಿತಿ ಮಾಡಿ, ನಂತರ ಎ ಸಿ ಸಿ ಅಧಿವೇಶನದಲ್ಲಿ ಸಮರ್ಪಣೆ, ಸಂಕಲ್ಪ, ಸಂಘರ್ಷ ಅನ್ನುವಂಥ ಒಂದು ರೀತಿಯ ಘೋಷಣೆಯನ್ನು ಮಾಡಿದರು. ಹೆಚ್ಚಿನ ಅಂಶ ನಾವು ಕಾಂಗ್ರೆಸ್ ಪಕ್ಷದವರು ನಾವು ಎದುರಿಸುವಂಥ ಪಕ್ಷ ಕ್ಯಾಡರ್ ಬೇಸಿಸ್ ಪಕ್ಷ. ನಮ್ಮ ಪಕ್ಷ ಮೊದಲು ಮಾಸ್ ಆರ್ಗನೈಸೇಷನ್ ಪಕ್ಷ ಆಗಿತ್ತು. ಆದರೆ ಕ್ಯಾಡರ್ ಬೇಸಿಸ್ ಪಕ್ಷವನ್ನು ಎದುರಿಸಬೇಕಾಗಿದ್ರೆ ನಾವು ಕೂಡ ಪಕ್ಷದ ಇವತ್ತು ಕ್ಯಾಡರನ್ನು ಬೆಳೆಸುವಂಥ, ಸಂಘಟನಾತ್ಮಕವಾಗಿ ಬೆಳೆಸಬೇಕಾದಂಥ ಅವಶ್ಯಕತೆ ಇದೆ. ಆ ಹಂತದಲ್ಲಿ ಇವತ್ತು ನಾವು ಬಹಳಷ್ಟು ಜನ ನಾವು ಪಾರ್ಟ್ ಟೈಮು ಕಾಂಗ್ರೆಸ್ ಮುಖಂಡರುಗಳು, ಹೆಚ್ಚು ತಿಂಗಳಿಗೆ ಒಂದ್ಸಲ ಸೇರ್ತೇವಾ ಅಥವಾ ಹದಿನೈದು ದಿವಸಕ್ಕೆ ಒಂದ್ಸಲ ಸೇರ್ತೇವಾ. ಇವತ್ತಿನ ವ್ಯವಸ್ಥೆಯಲ್ಲಿ ಹಿಂದೆ ಎಲ್ಲ ನನ್ನ ನೆನಪಿದೆ, ಸಂಕಪ್ರೈಗಳು ಜಿಲ್ಲಾ ಪಂಚಾಯತ್ನ ಅಧ್ಯಕ್ಷರಾಗಿದ್ದರು, ಪರಿಷತ್ತಿನ ಅಧ್ಯಕ್ಷರಾಗಿದ್ದರು. ಅದೇ ರೀತಿಯಲ್ಲಿ ಕೆ ಪಿ ಅಬ್ದುಲ್ರವರು ಇದ್ದರು, ಶ್ರೀಯುತ ಸುಧಾಕರ್ ಶೆಟ್ಟಿಯವರಿದ್ದರು, ಶ್ರೀಯುತ ಜೀವನ್ ಭಂಡಾರಿ ಅವರಿದ್ದರು, ಅದೇ ರೀತಿಯಲ್ಲಿ ಸಿ ಪಿ ಜಯರಾಮ್ ಗೌಡ್ರವರಿದ್ದರು, ಮಹಮ್ಮದ್ ಹಟ್ಟಾರ್ ಅವರಿದ್ದರು, ಅನೇಕ ಮುಖಂಡರುಗಳು. ಹೆಚ್ಚಿನ ಅಂಶ ಅಂತಪ್ ಶೆಟ್ಟರಿದ್ದರು. ಅಂತಪ್ ಶೆಟ್ಟರು ಬೆಳಿಗ್ಗೆ ಎದ್ದು ಇಲ್ಲಿ ಬರಬೇಕಾಗಿದ್ರೆ, ಪುತ್ತೂರಿಗೆ ಬರಬೇಕಾಗಿದ್ರೆ ಇಷ್ಟು ಅರ್ಜಿ, ಅದು ಐದು ಸೆಂಟ್ಸ್ ಜಾಗ ಆಗಬೇಕು, ಅದು ಮನೆ ಆಗಬೇಕು, ಅದು ಮಾರ್ಗ ಆಗಬೇಕು, ಅದು ಸೇತುವೆ ಆಗಬೇಕು, ಬೇರೆ ಬೇರೆ ರೀತಿಯಲ್ಲಿ ಪ್ರತಿಯೊಬ್ಬ ಕಾರ್ಯಕರ್ತ ಕೂಡ ಜನರ ಸೇವೆ ಸೇವೆ ಮಾಡುವಂಥ ಅವಕಾಶಗಳಿತ್ತು. ಆದರೆ ಇವತ್ತು ವ್ಯವಸ್ಥೆ ಬದಲಾವಣೆ ಆಗಿದೆ. ಮೊನ್ನೆ ಗ್ಯಾರಂಟಿ ಸ್ಕೀಮಿನ ಅನುಷ್ಠಾನ ಆಗಿದೆ. ನಾವು ಗ್ರಾಮ ಒನ್ನಿನ ಮುಖಾಂತರ ಅನುಷ್ಠಾನ ಮಾಡಿದ್ದೇವೆ. ಗ್ರಾಮ ಮಣ್ಣು ಅಂತೇಳಿ ಇರುವಂಥದ್ದು ನೂರಲ್ಲಿ ತೊಂಬತ್ತೈದು ಪರ್ಸೆಂಟ್ ಬಿ ಜೆ ಪಿಯವರ ಕೈಯಲ್ಲಿದೆ. ಹಿಂದೆ ವಿಜ ಇವತ್ತು ವಿಜಯೇಂದ್ರ ಅವರು ಅದನ್ನು ನಡೆಸ್ತಾ ಇದ್ರು. ಹಾಗಾಗಿ ಇವತ್ತು ಎಲ್ಲವೂ ಕೂಡ ಗ್ರಾಮ ಒನ್ನಿನ ಮುಖಾಂತರನೇ ಆಗಬೇಕು. ಒಂದು ಆಧಾರ್ ಕಾರ್ಡ್ ಆಗಬೇಕು, ಒಂದು ಹಸಿರು ಕಾರ್ಡ್ ಆಗಬೇಕು, ಅಥವಾ ಯಾವುದೇ ಸೈಬರ್ನ ಮುಖಾಂತರನೇ ಆಗಬೇಕು. ಇವತ್ತು ಆ ದೃಷ್ಟಿಯಲ್ಲಿ ನಮ್ಮ ಕಾರ್ಯಕರ್ತರಿಗೆ ನಿಕಟವಾದಂಥ ಜನರ ಜೊತೆ ನಿಕಟವಾದಂಥ ಒಂದು ಸಂಪರ್ಕಗಳು ಕಡಿಮೆ ಆದಂಥ ಸಮಯದಲ್ಲಿ ಇಂದಿನ ಪರಿಸ್ಥಿತಿಗೆ ಹೊಂದಿಕೊಂಡು ನಾವು ಹೇಗೆ ಇವತ್ತು ನಾವು ನಾವು ಮಾಡಿದಂಥ ಅಭಿವೃದ್ಧಿ ಕಾರ್ಯಕ್ರಮಗಳಿಗೆ ಮಾರ್ಕೆಟಿಂಗ್ ಮಾಡುವಂಥ ವ್ಯವಸ್ಥೆ ಆಗಬೇಕು ಅನ್ನೋದ್ರ ಬಗ್ಗೆ ಕೂಡ ಕಾಂಗ್ರೆಸ್ ಪಕ್ಷದವರು ಆಲೋಚನೆ ಮಾಡಬೇಕಂತ ದಿನ. ಇಲ್ಲಿ ಬಹಳ ಸಂತೋಷ, ಶ್ರೀಯುತ ashok rai ಅವರ ನೇತೃತ್ವದಲ್ಲಿ ಸಾಕಷ್ಟು ಅಭಿವೃದ್ಧಿ ಕಾರ್ಯಕ್ರಮಗಳನ್ನು ನಾವು ಕಾಣ್ತಾ ಇದ್ವಿ. ಇವತ್ತು ಒಬ್ಬ ಇಚ್ಛಾಶಕ್ತಿ ಇರುವಂಥ ಜನಪ್ರತಿನಿಧಿಗಳ ಅನಿವಾರ್ಯತೆ ಇದ್ದಂಥ ಸಮಯದಲ್ಲಿ ಏನೋ ಇಲ್ಲಿ ಬಹಳಷ್ಟು ಜನ ಬಿಜೆಪಿಯವರು ಶಾಸಕರಾಗಿ ಹೋಗಿದ್ದಾರೆ. ಸದಾನಂದ ಗೌಡರು ಎರಡು ಸಲ ಶಾಸಕರಾಗಿದ್ದಾರೆ, ಅಥವಾ ಇವತ್ತು ಮಠಂದೂರವರು ಆಗಿದ್ದಾರೆ, ಮಲ್ಲಿಕರವರು ಆಗಿದ್ದಾರೆ, ಶಕುಂತಲ ಶೆಟ್ಟರವರು ಆಗಿದ್ದರು, ಕಾಂಗ್ರೆಸ್ಸಲ್ಲಿ ಕೂಡ ಶಾಸಕರಾಗಿದ್ದರು. ಅವರ ಇವತ್ತು ಯಾವುದು ಗುರುತು ಇದೆ, ಅವರು ಶಾಸಕರಾಗಿರುವಂಥ ಮಾಡಿರುವಂಥ ಗುರು ಗುರುತುಗಳು, ಅಭಿವೃದ್ಧಿ ಕಾರ್ಯಕ್ರಮಗಳಿದೆ. ಇವತ್ತು ನಾನು ಇಲ್ಲಿ ಸಾವಿರದ ಒಂಬೈನೂರ ಎಂಬತ್ತೈದರ ಇಸ್ವಿಯಲ್ಲಿ ನಮ್ಮ ವಿದ್ಯಾರ್ಥಿ ಕಾಂಗ್ರೆಸ್ಸಲ್ಲಿ ಸ್ಪರ್ಧೆ ಮಾಡಬೇಕು ಅನ್ನೋಂಥ ಉದ್ದೇಶಕ್ಕೋಸ್ಕರ ನನಗೆ ಕೂಡ ಅವಕಾಶವನ್ನು ಕಲ್ಪಿಸಿಕೊಟ್ರು. ಇವತ್ತು ಆ ಸಂದರ್ಭದಲ್ಲಿ ಇಲ್ಲಿಗೆ ಬಂದು ಡೆಪಾಸಿಟ್ ಕಟ್ಟಲಿಕ್ಕೆ ಕೂಡ ದುಡ್ಡು ಇರಲಿಲ್ಲ, ಯಾರೋ ಕೊಟ್ಟರು. ಇವತ್ತು ಅದೇ ರೀತಿಯಾಗಿ ಆ ಸಂದರ್ಭದಲ್ಲಿ ಡಿ ಕೆ ಶಿವಕುಮಾರ್ ಅವರಿಗೆ, ನನಗೆ ಮತ್ತು ಎಸ್ ಎನ್ ನಾಗರಾಜರವರಿಗೆ ಮೂರು ಟಿಕೆಟ್ ಎನ್ ಎಸ್ ಐಗೆ ಸಿಕ್ತು. ರಾತ್ರಿ ಹಗಲು ಇಂದಿರಾ ಗಾಂಧಿ ಅವರು ಇವತ್ತು ಅವರು ಹತ್ಯೆ ಆಗಿದ್ರು. ಆ ಸಮಯದಲ್ಲಿ ರಾತ್ರಿ ಹಗಲು ಕೆಲಸ ಕಾರ್ಯ ಮಾಡಿ ದಾಖಲೆಯ ಓಟನ್ನು ಪಡೆದೆವು. ಇಪ್ಪತ್ತೆರಡೂವರೆ ಸಾವಿರ ಓಟುಗಳನ್ನು ಪಡ್ಕೊಂಡೆವು, ಅಂತರ ಪಡ್ಕೊಂಡೆವು. ಇವತ್ತು ಅದು ತದನಂತರ ನಾ ಆವಾಗ ನಮ್ಮ ಸರ್ಕಾರ ಇರಲಿಲ್ಲ, ರಾಮಕೃಷ್ಣ ಹೆಗ್ಡೆ ಅವರ ಸರ್ಕಾರ ಇತ್ತು. ಹಾಗಾಗಿ ಅಂತಹ ದೊಡ್ಡ ನಿರೀಕ್ಷೆ ಪಟ್ಟಂಥ ಅಭಿವೃದ್ಧಿ ಕಾರ್ಯಕ್ರಮ ಮಾಡ್ಲಿಕ್ಕೆ ಸಾಧ್ಯ ಆಗಲಿಲ್ಲ. ನೆಕ್ಸ್ಟ್ ಟೈಮ್ ಸಾವಿರದ ಒಂಬೈನೂರ ಎಂಬತ್ತೊಂಬತ್ತರ ಇಸ್ವಿಯಲ್ಲಿ ಇವತ್ತು ಆವಾಗಲೇ ಅಯೋಧ್ಯೆ ಇಸ್ವಿ ಬಂದು ಬಿಡ್ತು. ಆವಾಗ ಎಲ್ಲ ಕಡೆಯಲ್ಲಿ ಕೂಡ ಇವತ್ತು ಇಟ್ಟಿಗೆಯನ್ನು ಹೊರಿಸಿ, ಇವತ್ತು ನಮ್ಮ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರ ಮುಖಾಂತರ ಹೊರಿಸಿ ಪೂಜೆ ಮಾಡುವಂಥದ್ದು, ಹರಕೆ ದುಡ್ಡು ತಗೊಳ್ಳುವಂಥ ಪ್ರಯತ್ನ ನಡೆಯಿತು. ನನ್ನ ಮನೆಯಲ್ಲಿ ನಾನು ಕಾದಿದ್ದೆ, ಆದರೆ ನನ್ನ ಮನೆಗೆ ಬರಲೇ ಇಲ್ಲ ಇವತ್ತು ಇಟ್ಟಿಗೆಯ ಮೆರವಣಿಗೆ. ನಂತರ ಪ್ರಚಾರ ಮಾಡಿದ್ರೆ ಅವನು ಗರ್ಭದ ಕಬ್ಬಿಣದ ಗೇಟ್ ಹಾಕಿದ್ದಾನೆ, ಆಲ್ಸೇಷನ್ ನಾಯಿ ಬಿಟ್ಟಿದ್ದಾನೆ ಅಂತೇಳಿ. ಇವತ್ತಿಗೂ ನನ್ನ ಮನೆಯಲ್ಲಿ ಆಲ್ಸೇಷನ್ ನಾಯಿ ಇಲ್ಲ, ಕಬ್ಬಿಣದ ಗೇಟು ಕೂಡ ಇಲ್ಲ. ಆದರೆ ಈ ರೀತಿಯಲ್ಲಿ, ಆದರೆ ಆ ಚುನಾವಣೆಯಲ್ಲಿ ನಾವು ಗೆದ್ದೆವು. ಗೆದ್ದ ನಂತರ ಇವತ್ತು ಆ ಇಟ್ಟಿಗೆಗಳೆಲ್ಲ ಪೂಜೆ ಮಾಡಿದ್ದೆಲ್ಲ ಅಲ್ಲೇ ಚರಂಡಿಯಲ್ಲಿ ಬಿದ್ದಿತ್ತು ಮೂರ್ನಾಲ್ಕು ತಿಂಗಳು. ಹೆಚ್ಚಿನ ಅಂಶ ಹಣ ಎಲ್ಲಿ ಹೋಯ್ತು ಅಂತ ಗೊತ್ತಿಲ್ಲ, ಹರಕೆ ದುಡ್ಡು ಎಲ್ಲಿ ಹೋಯ್ತು ಅಂತ ಹೇಳಿದ್ರ. ಕಡೆಗೆ ಒಂದು ಮೂರ್ನಾಲ್ಕು ತಿಂಗಳಾದ ನಂತರ ಪ್ರಭಾಕರ್ ಭಟ್ರು ಕಲ್ಲಡ್ಕದಿಂದ ಬಂದು ಚಡ್ಡಿ ಹಾಕಿ ಇವತ್ತು ಬೂಟ್ಸ್ ಹಾಕ್ಕೊಂಡು ಆ ಪೂಜೆ ಮಾಡಿದಂಥ ಇಟ್ಟಿಗೆಯನ್ನೆಲ್ಲ ಇವತ್ತು ಲಾರಿಯಲ್ಲಿ ತುಂಬಿಸ್ಕೊಂಡು ಎಲ್ಲೋ ಹೋಗಿ ಇಲ್ಲಿಂದ ಕೊಂಡೋದ್ರು. ಇವತ್ತು ಆ ರೀತಿಯಲ್ಲಿ ಇವತ್ತು ಚುನಾವಣೆ ಹೆಚ್ಚಿನ ಅಂಶ ನಮಗೆ ಆ ಎಂಬತ್ತೊಂಬತ್ತನೇ ಇಸ್ವಿಯಲ್ಲಿ ಸರ್ಕಾರ ಬಂತು. ಸರ್ಕಾರ ಬಂದಂಥ ಸಮಯದಲ್ಲಿ ನಮ್ಮ ಅಭಿವೃದ್ಧಿ ಕಾರ್ಯಕ್ರಮನ ಇನ್ನಷ್ಟು ತೀವ್ರವಾಗಿ ಮಾಡುವಂಥ ಅವಕಾಶಗಳಾಯಿತು. ನಮ್ಮ ಬೈಪಾಸ್ ರಸ್ತೆ ಇರಲಿಲ್ಲ, ಬೈಪಾಸ್ ರಸ್ತೆ ಆಯಿತು, ಎ ಪಿ ಎಂ ಸಿ ರಸ್ತೆ ಆಯಿತು, ಇಲ್ಲದಿದ್ರೆ ಒಂದೇ ರಸ್ತೆ ಇದ್ದದ್ದು. ಅದೇ ರೀತಿಯಾಗಿ ಪ್ರತಿ ಗ್ರಾಮದಲ್ಲಿ ಕೂಡ ನಾವು ಸಂಕಲ್ಪ ಮಾಡಿದ್ದು ಒಂದು ಆಸ್ಪತ್ರೆ ಆಗಬೇಕು, ಒಂದು ವೆಟರ್ನರಿ ಆಸ್ಪತ್ರೆ ಆಗಬೇಕು, ಇವತ್ತು ಒಂದು ಹೈಸ್ಕೂಲ್ ಆಗಬೇಕು, ಖಾಸಗಿ ಇದ್ರೆ ಖಾಸಗಿ, ಇಲ್ಲದಿದ್ದರೆ ಸರ್ಕಾರಿ ಆಗಬೇಕು. ಆರು ಗ್ರಾಮಗಳಿಗೆ ಒಂದು ಜೂನಿಯರ್ ಕಾಲೇಜ್ ಆಗಬೇಕು. ಅದೇ ರೀತಿಯಲ್ಲಿ I T I college ಆಗಬೇಕು, I T I ಮಹಿಳಾ ಕಾಲೇಜ್ ಆಗಬೇಕು ಅನ್ನುವಂಥ ರೀತಿಯಲ್ಲಿ. ಅದೇ ರೀತಿಯಲ್ಲಿ ಪಾಲಿಟೆಕ್ನಿಕ್ ಕಾಲೇಜ್ ಆಗಬೇಕು, ಇಂಜಿನಿಯರಿಂಗ್ ಕಾಲೇಜ್ ಆಗಬೇಕು, ಮೆಡಿಕಲ್ ಕಾಲೇಜ್ ಆಗಬೇಕು ಅಂತೇಳಿ ashok rai ಅವರು ಬಂದು ಮೆಡಿಕಲ್ ಕಾಲೇಜಿಂದಲೇ ಪ್ರಾರಂಭ ಮಾಡಿದರು. ಇವತ್ತು ಪುತ್ತೂರಿಗೆ ಮೆಡಿಕಲ್ ಕಾಲೇಜ್ ಬರುವಂಥ ಅವಕಾಶ ಆಯಿತು. ಯಾವತ್ತು ಇಲ್ಲಿಯ ರಾಜಕೀಯ ವ್ಯಕ್ತಿಗಳಿಗೆ ಇಚ್ಛಾಶಕ್ತಿ ಇರ್ತಿದ್ರೆ ಉಡುಪಿ ಯಾವ ರೀತಿಯಲ್ಲಿ ಇವತ್ತು ಜಿಲ್ಲೆ ಆಗಿದೆ ಅದೇ ರೀತಿಯಲ್ಲಿ ಪುತ್ತೂರು ಕೂಡ ಜಿಲ್ಲೆ ಆಗಬೇಕಾಗಿತ್ತು. ಇವತ್ತು ಅಂತ ಎಲ್ಲ ರೀತಿಯ ಅರ್ಹತೆಗಳು ಕೂಡ ಪುತ್ತೂರಿಗೆ ಕೂಡ ಇದೆ. ಆದರೆ ಇಚ್ಛಾಶಕ್ತಿಯ ಕೊರತೆಯಿಂದಾಗಿ ಇವತ್ತು ಯಾವುದೇ ರೀತಿಯಲ್ಲಿ ಕೂಡ ಬರೇ ಭಾವನಾತ್ಮಕವಾಗಿ ಮಾತ್ರ ಚುನಾವಣಾ ಬಂಡವಾಳ ಮಾಡಿಕೊಳ್ಳೋದು ಬಿಟ್ಟರೆ ಬದುಕು ಕಟ್ಟುವಂಥ ವ್ಯವಸ್ಥೆಗಳಿಲ್ಲ. ಜನ ನಾವು ಕಾಂಗ್ರೆಸ್ ಪಕ್ಷದವರು, ನಾವು ಕೂಡ ನಮಗೆ ಯಾರ್ದು ಸರ್ಟಿಫಿಕೇಟ್ ಅವಶ್ಯ ಅವಶ್ಯಕತೆ ಇಲ್ಲ ಹಿಂದೂಗಳು ಅನ್ನೋದಕ್ಕೆ. ಆದರೆ ನಾವು ಕೂಡ ದೇವರನ್ನು ಬೆಳಿಗ್ಗೆ ಎದ್ದು ಪ್ರಾರ್ಥನೆ ಮಾಡಿಯೇ ಮನೆಯಿಂದ ಹೊರಡುವವರಿದ್ದೇವೆ. ಆದರೆ ನಾವು ಯಾವತ್ತೂ ಕೂಡ ಚುನಾವಣೆಯಲ್ಲಿ ಇವತ್ತು ಧರ್ಮವನ್ನ ದೇವರನ್ನ ಬಂಡವಾಳ ಮಾಡಲಿಕ್ಕೆ ಹೋಗಲಿಲ್ಲ. ನಾವು ರಾಜಕೀಯದಲ್ಲಿ ಧರ್ಮ ಇರಬೇಕು, ಧರ್ಮದಲ್ಲಿ ರಾಜಕೀಯ ಇರ್ಲಿಕ್ಕೆ ಕೂಡ್ದು ಅನ್ನುವಂಥವ್ರು ನಾವು. ಆ ದೃಷ್ಟಿಯಲ್ಲಿ ಇವತ್ತು ಭಾವನಾತ್ಮಕವಾದಂಥ ವಿಚಾರಗಳನ್ನು ಮಾಡಿಕೊಂಡು ಹೆಚ್ಚಿನ ಅಂಶ ಯಾವ ರೀತಿ ಆಡಳಿತ ಮಾಡಿದ್ರು ಅಂತೇಳಿ ನಾನು ಹೇಳಬೇಕಾಗಿಲ್ಲ. ಕಳೆದ ಬೊಮ್ಮಾಯಿಯವರ ಸರ್ಕಾರ ಇದ್ದದ್ದು ಐವತ್ತು ಸಾವಿರ ಕೋಟಿ ರೂಪಾಯಿ ಅಭಿವೃದ್ಧಿ ಕಾರ್ಯಕ್ರಮಕ್ಕೆ ಮೂರುವರೆ ಲಕ್ಷ ಕೋಟಿ ರೂಪಾಯಿಯ ಅನುಮೋದನೆಯನ್ನು ಕೊಟ್ಟು ಇವತ್ತು ಕೆಲಸ ಪ್ರಾರಂಭ ಮಾಡಿದೆ. ಆ ಎಲ್ಲ ಹೊರೆಗಳು ಕೂಡ ಈಗ ಈಗಿನ ಸಿದ್ದರಾಮಯ್ಯನವರ ಸರ್ಕಾರದ ಮೇಲೆ. ಇವತ್ತು ಆ ದೃಷ್ಟಿಯಲ್ಲಿ ಇವತ್ತು ಬರೇ ಅಭಿವೃದ್ಧಿ ಅಂತ ಹೇಳಿದ್ರೆ ಬರೇ ರಸ್ತೆ ಮಾಡೋದು, ಸೇತುವೆ ಮಾಡೋದು ಅಥವಾ ಇದರಲ್ಲೇ ಕಮಿಷನ್ ಹೊಡೆಯೋದು ಬಿಟ್ಟರೆ ಬೇರೆ ಅಭಿವೃದ್ಧಿ ಕಾರ್ಯಕ್ರಮ ಯಾವುದೂ ಇಲ್ಲ. ಅಭಿವೃದ್ಧಿ ಅಂತ ಹೇಳಿದ್ರೆ ಅದರ ಜೊತೆಯಲ್ಲಿ ಅವನ ಅಭಿವೃದ್ಧಿ ಕೂಡ ಅದರಲ್ಲಿ ಸೇರ್ಕೊಡ್ತು. ಈ ರೀತಿಯಲ್ಲಿ ಇವತ್ತು ನಮ್ಮ ಆರ್ಥಿಕ ಸ್ವಾತಂತ್ರ್ಯ ಸಿಗಬೇಕು. ಮೊನ್ನೆ ಕೂಡ ನಿನ್ನೆ ಕೂಡ ಮುಖ್ಯಮಂತ್ರಿಗಳು ಹೇಳಿದರು, ನನ್ನನ್ನು ಬಹಳಷ್ಟು ಜನ ಟೀಕೆ ಮಾಡ್ತಾರೆ, ಆದರೆ ನಾನು ಮಾತ್ರ ಅದಕ್ಕೆ ಯಾವುದಕ್ಕೂ ಬಗ್ಗುವುದಿಲ್ಲ ಅನ್ನುವಂಥ ರೀತಿಯ ಘೋಷಣೆಯನ್ನು ಮಾಡಿದರು. ಅದೇ ರೀತಿಯಲ್ಲಿ ಇವತ್ತು ರಾಹುಲ್ ಗಾಂಧಿ ಅವರು ಕೂಡ ಹೇಳಿದ್ದಾರೆ, ಇವತ್ತು ಯಾರು ಇವತ್ತು ಕಾಂಗ್ರೆಸ್ ಪಕ್ಷದಲ್ಲಿ ತಾವಿದ್ದೀರಿ, ತಮ್ಮನ್ನು ತಾವು ಸಮರ್ಪಣೆ ಮಾಡಿಕೊಳ್ಬೇಕು, ಪಕ್ಷ ಸಂಕಲ್ಪ ಮಾಡಿಕೊಂಡು ನಮ್ಮ ಸಿದ್ಧಾಂತಕ್ಕೆ ಎಲ್ಲಿ ಅಡ್ಡಿ ಬರ್ತದೆ ಆವಾಗ ಸಂಘರ್ಷ ಮಾಡುವಂಥ ಕೆಲಸ ಕಾರ್ಯ ಕೂಡ ಮಾಡಬೇಕು ಅಂತೇಳಿ. ಆ ದೃಷ್ಟಿಯಲ್ಲಿ ನಾವು ಕ್ಯಾಡರ್ ಬೇಸಿಸ್ನ ಸಂಘಟನೆಯನ್ನು ಕಟ್ಟಬೇಕು.
ನಮ್ಮ ಸಂಘಟನೆಗಳು ಇವತ್ತು ಬ್ಲಾಕ್ ಮಟ್ಟದಲ್ಲಿ ಇರ್ಬೋದು, ಅದೇ ಜಿಲ್ಲಾ ಮಟ್ಟದಲ್ಲಿ ಇರ್ಬೋದು, ಅಥವಾ ಕೆ ಪಿ ಸಿ ಸಿ ಮಟ್ಟದಲ್ಲಿ ಇರ್ಬೋದು, ಅಥವಾ ಅಖಿಲ ಭಾರತ ಮಟ್ಟದಲ್ಲಿ ಇರ್ಬೋದು, ಅಥವಾ ಗ್ರಾಮೀಣ ಮಟ್ಟದಲ್ಲಿ ಇರ್ಬೋದು, ಅಥವಾ ಬೂತ್ ಮಟ್ಟದಲ್ಲಿ ಇರ್ಬೋದು. ಬೂತ್ ಮಟ್ಟದಲ್ಲಿ ಕೂಡ ನಾವು ಸಂಘಟನಾತ್ಮಕ ಮಾಡಬೇಕಾದಂಥ ಅನಿವಾರ್ಯತೆ ಇದೆ. ಮೊನ್ನೆ ಬೆಳ್ತಂಗಡಿಯಲ್ಲಿ ಡಿ ಕೆ ಶಿವಕುಮಾರ್ ಅವರು ಬಂದಾಗ ಇನ್ನೂರೈವತ್ತು ಬೂತಿಗೆ ಇನ್ನೂರೈವ ಇನ್ನು ಐನೂರು ಜನ ಡಿಜಿಟಲ್ ಯೂತನ್ನು ತಯಾರು ಮಾಡಿದರು. ಇವತ್ತಿನ ಅವಶ್ಯಕತೆ ಅದು. ಇವತ್ತಿನ ಸೋಷಿಯಲ್ media ಮುಖಾಂತರ ಇವತ್ತು ನಾವು ಕೂಡ ಮಾರ್ಕೆಟ್ ಮಾಡಬೇಕಾಗಿದ್ರೆ ನಾವು ಕೂಡ ಇವತ್ತು ಒಂದು ರೀತಿಯಲ್ಲಿ ಆ ಸೋಷಿಯಲ್ ಮೀಡಿಯಾದ ಮುಖಾಂತರ ಪ್ರಚಾರ ತಗೊಳ್ಳುವಂಥ ಕೆಲಸ ಕಾರ್ಯ ಮಾಡಬೇಕು. ಹೆಚ್ಚಿನ ಅಂಶ ಪತ್ರಿಕೆ ಮಾಧ್ಯಮಗಳ ಜೊತೆಯಲ್ಲಿ ನಮ್ಮ ಇವತ್ತು ಈ ಗ್ರಾಸ್ ರೂಟ್ ಲೆವೆಲಲ್ಲಿ ಕೂಡ ಅಂತ ಪ್ರಚಾರ ಪಡಿಸುವಂಥ ಕೆಲಸ ಕಾರ್ಯಗಳಾದರೆ ಅದರಿಂದ ಸಾಕಷ್ಟು ರೀತಿಯ ತಿಳುವಳಿಕೆ ಬರ್ತದೆ. ಇವತ್ತು ಕುಟುಂಬ ಸಂಯೋಗ ಕಾರ್ಯಕ್ರಮ ಅಂತ ಮಾಡಿದ್ದೀರಿ. ನಾನು ಕಾಪುನಲ್ಲಿ ಪ್ರತಿ ಬೂತಿನಲ್ಲಿ ಕುಟುಂಬ ಸಂಯೋಗ ಕಾರ್ಯಕ್ರಮ ಮಾಡಬೇಕು ಅಂತ ಹೇಳಿದ್ದೇನೆ. ಇವತ್ತು ಏನು ಗ್ಯಾರಂಟಿಯ ಫಲಾನುಭವಿಗಳಿದ್ದಾರೆ, ನೂರಲ್ಲಿ ಎಂಬತ್ತು ಪರ್ಸೆಂಟ್ ಜನರಿದ್ದಾರೆ. ಅವರು ಯಾರು ಅಂತೇಳಿ ಪಕ್ಷದ ನಿಕಟವಾದಂಥ ಸಂಪರ್ಕಗಳಿಲ್ಲ. ಗ್ಯಾರಂಟಿಯ ಫಲಾನುಭವಿಗಳಿಗೂ ಪಕ್ಷಕ್ಕೂ ನಿಕಟವಾದಂಥ ಸಂಪರ್ಕ ಇಲ್ಲ. ಇಂಥ ಸಮಯದಲ್ಲಿ ಪಕ್ಷದ ಮುಖಾಂತರ ಪಕ್ಷವನ್ನು ಎಲ್ಲೂ ಕೂಡ ತೋರಿಸದೆ ಬೂತ್ ಮಟ್ಟದಲ್ಲಿ ಪ್ರತಿ ಮನೆ ಮನೆಗೆ ಒಂದು ನೋಟಿಸ್ ಕೊಟ್ಟು ಇಂಥ ದಿವಸ ಇಂಥ ಬೂತಿನಲ್ಲಿ ಕುಟುಂಬ ಸಂಯೋಗ ಕಾರ್ಯಕ್ರಮ ಇದೆ, ತಾವೆಲ್ಲರೂ ಕೂಡ ಆಹ್ವಾನ ಬರಬೇಕು ಅಂತ ಹೇಳಿ ಅಲ್ಲಿ ಅವೇರ್ನೆಸ್ ಕೊಡುವಂಥ ಒಂದು ರೀತಿ ಕಾರ್ಯಕ್ರಮವನ್ನು ಗ್ಯಾರಂಟಿ ಅನುಷ್ಠಾನ ಸಮಿತಿಯವರ ಕಾರ್ಯಕ್ರಮ ಪ್ರತ್ಯೇಕವಾಗಿದೆ. ಅದರಲ್ಲೂ ಕೂಡ ಕಾಂಗ್ರೆಸ್ ಪಕ್ಷಕ್ಕೆ ನಾವು ಬೂತ್ ವೈಸಸ್ ಕೂಡ ಇವತ್ತು ಸ ಇವತ್ತು ಆ ರೀತಿಯ ಒಂದು ಕುಟುಂಬ ಸಂಯೋಗ ಕಾರ್ಯಕ್ರಮ ಮಾಡಿಕೊಂಡು ಒಂದು ಕಾಫಿ ತಿಂಡಿ ಮಾಡಿ ಅದಕ್ಕೆ ಏನು ಸಮಸ್ಯೆ ಇಲ್ಲ, ಇಲ್ಲಿಯ ಶಾಸಕರು ಅದಕ್ಕೆ ನೇತೃತ್ವವನ್ನು ಕೊಡ್ತಾರೆ. ಮತ್ತು ಆ ದೃಷ್ಟಿಯಲ್ಲಿ ಇವತ್ತು ಪ್ರತಿ ಬೂತ್ನಲ್ಲಿ ಕೂಡ ಆ ಆ ಗ್ಯಾರಂಟಿ ಸ್ಕೀಮಿನ ಫಲಾನುಭವಿಗಳನ್ನು ನಾವು ಒಟ್ಟು ಸೇರಿಸುವಂಥ ಒಂದು ಪ್ರಯತ್ನ ಮಾಡಿದರೆ ಅದೇ ಒಂದು ರೀತಿ ವಾತಾವರಣ ಸೃಷ್ಟಿಯಾಗ್ತದೆ. ಆ ರೀತಿಯಲ್ಲಿ ನಮ್ಮ ಹೆಚ್ಚಿನ ಅಂಶ ಬಿ ಜೆ ಪಿಯವರು ಗ್ಯಾರಂಟಿ ಸ್ಕೀಮಿಗೆ ಬಹಳ ವಿರೋಧ ಮಾಡ್ತಾರೆ, ಬಿಟ್ಟಿ ಗ್ಯಾರಂಟಿ ಅಂತ ಹೇಳ್ತಾರೆ. ಮೊನ್ನೆ ಮೊನ್ನೆ ಪಾರ್ಲಿಮೆಂಟ್ ಚುನಾವಣೆ ಆಯಿತು, ಗ್ಯಾರಂಟಿ ಸಿ ಗ್ಯಾರಂಟಿಯ ಫಲಾನುಭವಿಗಳೆಲ್ಲರೂ ಕೂಡ ನಮಗೆ ಮತ ಕೊಡ್ತಿದ್ರೆ ನಾವು ಅಟ್ಟರಾಗಿ ಗೆದ್ದು ಬರ್ತಾ ಇತ್ತು, ಎರಡು ಲಕ್ಷ ಮೂರು ಲಕ್ಷದಲ್ಲಿ ಗೆದ್ದು ಬರ್ತಾ ಇತ್ತು. ಆದರೆ ಅವರಿಗೆ ಗೊತ್ತಿಲ್ಲ, ಗ್ಯಾರಂಟಿಯ ಫಲಾನುಭವಿಗಳಿಗೆ ಗೊತ್ತಿಲ್ಲ. ನ ಇವತ್ತು ಬಿ ಜೆ ಪಿಯವರು ಗ್ಯಾರಂಟಿಯನ್ನು ನಿಲ್ಲಿಸಬೇಕು ಅಂತ ಹೇಳ್ತಾರೆ. ನಾವು ಇವತ್ತು ಅವರಿಗೆ ಮತ ಕೊಟ್ಟರೆ ನಮ್ಮ ಗ್ಯಾರಂಟಿ ನಿಲ್ ನಿಂತು ಹೋಗುವಂಥ ಪ್ರಮೇಯ ಇರ್ತದೆ. ನಮಗೆ ಗ್ಯಾರಂಟಿ ಯಾರು ಕೊಟ್ಟಿದ್ದಾರೆ ಅವರಿಗೆ ಬೆಂಬಲ ಕೊಡಬೇಕು ಅನ್ನುವಂಥ ರೀತಿಯಲ್ಲಿ ಅವರಿಗೆ ಗೊತ್ತಿಲ್ಲ. ಯಾಕಂತ ಹೇಳಿದ್ರೆ ನನಗೆ ಸಿಗುವಂಥ ಸವಲತ್ತಿಗೆ ನಾನು ವಿರೋಧ ಮಾಡಿದಾಗೆ ಆಗ್ತದೆ. ಆ ದೃಷ್ಟಿಯಲ್ಲಿ ಮುಂದಿನ ದಿವಸ ಗ್ಯಾರಂಟಿಗೆ ದೊಡ್ಡ ಶಕ್ತಿ ಇದೆ.
ಮೊನ್ನೆ ಗಂಗೊಳ್ಳಿ ಅನ್ನುವಂಥ ಊರಲ್ಲಿ ಪಂಚಾಯತ್ ಚುನಾವಣೆ ಆಯಿತು. ಇಪ್ಪತ್ತೈದು ವರ್ಷದಿಂದ ಅಲ್ಲಿ ಬಿಜೆಪಿ ಪಂಚಾಯತ್ ಇತ್ತು. ಮೊನ್ನೆ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷದ ಪಂಚಾಯತ್ ಇವತ್ತು ನಿರ್ಮಾಣ ಆಗಿದೆ. ಅದೇ ರೀತಿಯಲ್ಲಿ ಗ್ಯಾರಂಟಿಯನ್ನು ಸರ ಸರಿಯಾದ ರೀತಿಯಲ್ಲಿ ಮನದಟ್ಟು ಮಾಡುವಂಥ ಕೆಲಸ ಕಾರ್ಯಗಳಾದರೆ ಅದರ ಪ್ರಯೋಜನ ಬಹಳಷ್ಟು ಇದೆ. ಇನ್ನು ಈ ಒಂದು ತಿಂಗಳಿಗೆ ಐದರಿಂದ ಆರು ಸಾವಿರ ರೂಪಾಯಿ, ಒಂದು ವರ್ಷಕ್ಕೆ ಐವತ್ತರಿಂದ ಅರವತ್ತು ಸಾವಿರ ರೂಪಾಯಿ, ಮೂರು ಐದು ವರ್ಷಕ್ಕೆ ಮೂರು ಲಕ್ಷ ರೂಪಾಯಿ ಒಂದು ಬೆನಿಫಿಟ್ ಒಂದು ಕುಟುಂಬಕ್ಕೆ ಸಿಗ್ತದೆ ಅಂತ ಹೇಳಿದ್ರೆ ಹೆಚ್ಚಿನ ಅಂಶ ಅದರಲ್ಲಿ ದೊಡ್ಡ ಒಂದು ರೀತಿಯ ಶಕ್ತಿ ಇದೆ. ಅದನ್ನು ಬಳಕೆ ಮಾಡಿಕೊಳ್ಳುವಂಥ ದೃಷ್ಟಿಯಲ್ಲಿ ನಮ್ಮ ಇಲ್ಲಿ ಆಗುವಂಥ ಅಭಿವೃದ್ಧಿ ಕಾರ್ಯಕ್ರಮಕ್ಕೆ ಸಾಕಷ್ಟು ರೀತಿಯಲ್ಲಿ ಕೂಡ ಪ್ರಚಾರ ಕೊಡುವಂಥ ಕೆಲಸ ಕಾರ್ಯಗಳನ್ನು ಮಾಡುವಂಥ ದೃಷ್ಟಿಯಲ್ಲಿ ಪಕ್ಷದ ಸಂಘಟನೆಯನ್ನು ಕೂಡ, ಪಕ್ಷ ಮತ್ತು ಆಡಳಿತ ವ್ಯವಸ್ಥೆ ಪರಸ್ಪರ ತಕ್ಕಡಿಯ ರೀತಿಯಲ್ಲಿ ಇರಬೇಕು. ಪರಸ್ಪರ ಏನು ಅಭಿವೃದ್ಧಿ ಕಾರ್ಯಕ್ರಮದ ಶಕ್ತಿ ಇದೆ ಅದು ಪಕ್ಷಕ್ಕೆ ಬರುವಂಥ ರೀತಿಯಲ್ಲಿ ಆದರೆ ನೂರಕ್ಕೆ ನೂರು ಪಾಲು ಕೂಡ ಆ ಅಧಿಕಾರ ಇನ್ನಷ್ಟು ಮುಂದುವರಿಯುವಂಥ ಅವಕಾಶ ಇರ್ತದೆ. ಆ ದೃಷ್ಟಿಯಲ್ಲಿ ಹಿಂದೆ ನಾನು ಶಾಸಕನಾಗಿರುವಾಗ ಮೂರು ತಿಂಗಳಿಗೆ ಒಂದ್ಸಲ ಗ್ರಾಮಕ್ಕೆ ಹೋಗ್ತಾ ಇದ್ದೆ. ಪ್ರತಿ ಗ್ರಾಮ ಪಂಚಾಯತ್ ಲೆವೆಲಲ್ಲಿ ನಾವು ಕಾರ್ಯಕ್ರಮ ಹಾಕ್ ಹಾಕೊಳ್ತಾ ಇತ್ತು. ಕಾರ್ಯಕರ್ತರ ಕಾರ್ಯಕರ್ತರದ್ದು ಸಣ್ಣ ಪುಟ್ಟ ಬೇಡಿಕೆ, ಏನೋ ಒಂದು ಪಾಪು ಹಾಕಿ, ಏನೋ ಒಂದು ಸೈಟ್ ಕೊಡಿ, ಏನೋ ಒಂದು ಮನೆ ಕೊಡಿ, ಲೈಟ್ ಕೊಡಿಸಿ, ಅಥವಾ ಇಂಥ ಸಣ್ಣ ಪುಟ್ಟ ಬೇಡಿಕೆಗಳಿರ್ತದೆ, ಅಥವಾ ಒಂದು ಮಾರ್ಗ ಮಾಡಿ, ಅಥವಾ ಒಂದು ಸಣ್ಣ ಸೇತುವೆ ಮಾಡಿ ಅನ್ನೋ ಸಣ್ಣ ಪುಟ್ಟ ಬೇಡಿಕೆಗಳಿರ್ತದೆ. ಅದಕ್ಕೆ ನಾವು ಸ್ಪಂದನ ಮಾಡಿದರೆ ನೂರಕ್ಕೆ ನೂರು ಪಾಲು ಕೂಡ ಆ ಕಾರ್ಯಕರ್ತನಿಗೆ ಕೂಡ ಒಂದು ಉತ್ತೇಜನ ಬರ್ತದೆ. ಆ ಕಾರ್ಯಕರ್ತ ಕೂಡ ಆ ಆ ಬೂತಿನಲ್ಲಿ ಅಥವಾ ಆ ಗ್ರಾಮದಲ್ಲಿ ಸಮರ್ಥನೀಯವಾಗಿ ಕೆಲಸ ಕಾರ್ಯ ಮಾಡಲಿಕ್ಕೆ ಸಾಧ್ಯ ಆಗ್ತದೆ. ಆ ದೃಷ್ಟಿಯಿಂದ ರಮನಾಥ್ ರೈ ಅವರು ಇಲ್ಲಿ ಮಾತಾಡುವಾಗ ಇಡೀ ಕಾಂಗ್ರೆಸ್ ಚರಿತ್ರೆಯ ಬಗ್ಗೆ, ಕಾಂಗ್ರೆಸ್ ಇತಿಹಾಸದ ಬಗ್ಗೆ, ಕಾಂಗ್ರೆಸ್ ಪಕ್ಷದ ಕೊಡುಗೆಗಳ ಬಗ್ಗೆ ಇಲ್ಲಿ ಭಿನ್ನ ಮಾಡಿದರು. ನಾನು ಕೂಡ ಒಂದು ಭೂಮಾಲಕ ಕುಟುಂಬಕ್ಕೆ ಸೇರಿದವ. ಯಾವ ರೀತಿಯಲ್ಲಿ ಇವತ್ತು ಒಕ್ಕಲುದಾರರಿಗೆ ಶೋಷಣೆ ಆಗ್ತಿತ್ತು ಅಂತ ನನ್ನ ಕಣ್ಣಾರೆ ನಾನು ನೋಡಿದ್ದೇನೆ. ಆದರೆ ನನಗೆ ಸಿಕ್ಕಿರುವಂಥ ಅವಕಾಶ ಭೂನ್ಯಾಯ ಮಂಡಳಿಯ ಸದಸ್ಯ ಪ್ರಥಮವಾಗಿ ಹೆಚ್ಚಿನ ಅಂಶ ಭೂಮಿ ಕೊಡುವಂಥ ಒಂದು ಅವಕಾಶ ಸಿಕ್ತು. ಇಲ್ಲಿ ಕೂಡ ಶಾಸಕನಾದಂಥ ಸಮಯದಲ್ಲಿ ಕೂಡ ನಾವು ಎಂಬತ್ತೈದನೇ ಇಸ್ವಿಯಲ್ಲಿ ಹೋರಾಟ ಪ್ರಾರಂಭ ಮಾಡಿದೆವು. ಯಾರು ಸರ್ಕಾರಿ ಜಾಗವನ್ನು ಅನುಭೋಗ ಮಾಡ್ತಾರೆ ಅವರಿಗೆ ಹಕ್ಕುಪತ್ರ ಕೊಡಬೇಕು ಅಂತೇಳಿ. ಅದು ನಮ್ಮ ಸರ್ಕಾರನೇ ಬಂತು. ಬಂಗಾರಪ್ಪನವರು ಇವತ್ತು ಮುಖ್ಯಮಂತ್ರಿ ಆಗಿರುವಾಗ ಕಾನೂನು ತಂದೆವು. ಯಾರು ಶಾಸಕರಿದ್ದಾರೆ ಆ ತಾಲೂಕಿನ ಅಧ್ಯಕ್ಷರು, ನಾನು ಮೂವತ್ತು ಸಾವಿರ ಅರ್ಜಿ ಪ್ರಿಂಟ್ ಮಾಡಿದೆ, ಪ್ರತಿ ಹಳ್ಳಿ ಹಳ್ಳಿಗೆ ಹೋದೆ. ಆವಾಗ ಬಿಜೆಪಿ ಅವರು ಹೇಳಿದ್ರು, ಆ ವಿನಯ್ ಕುಮಾರ್ ಕೈಯಲ್ಲಿ ಕೊಟ್ಟರೆ ಆಗುವುದಿಲ್ಲ, ಅವ್ರ ಕೈಯಲ್ಲಿ ಕೊಡಬೇಡಿ ಅಂತೇಳಿ. ನಾವು ತೀರ್ಮಾನ ಮಾಡಿದೆವು, ಅದಕ್ಕೆ ಸೀಲ್ ಹಾಕಿದೆವು. ಇವತ್ತು ಅಕ್ರಮ ಸಕ್ರಮ ಸಮಿತಿ ಸೀಲ್ ಹಾಕಿ ಯಾವ ಸೀಲ್ ಇದೆ ಅದಕ್ಕೆ ಮಾತ್ರ ಮಂಜೂರಾತಿ ಅಂತ ಹೇಳಿದೆವು. ಎಲ್ಲ ನಮ್ಮ ಕೈಗೆ ಗ್ರಾಮ ಗ್ರಾಮಗಳಲ್ಲಿ ಅರ್ಜಿ ಕೊಟ್ಟರು. ಇಪ್ಪತ್ತೆಂಟೂವರೆ ಸಾವಿರ ಅರ್ಜಿ ಬಂತು.
ಒಂದೂವರೆ ವರ್ಷದಲ್ಲಿ ಮೂವತ್ತು ವರ್ಷ, ನಲವತ್ತು ವರ್ಷ, ನಲವತ್ತೈದು ವರ್ಷ ಆಗಿತ್ತು. ಒಂದೂವರೆ ವರ್ಷದಲ್ಲಿ ರಾತ್ರಿ ಗ್ಯಾಸ್ ಲೈಟ್ ಇಟ್ಟು ಕೂಡ ಮಂಜೂರಾತಿ ಮಾಡಿದೆವು. ಇಪ್ಪತ್ತೆರಡೂವರೆ ಸಾವಿರ ಜನರಿಗೆ ಮಂಜೂರಾತಿ ಮಾಡುವಂತ ಒಂದು ಸೌಭಾಗ್ಯ ಸಿಕ್ತು. ಒಂದೂವರೆ ಲಕ್ಷ ಎಕರೆ ಭೂಮಿ ಕೊಡುವಂತ ಒಂದು ಪುಣ್ಯದ ಅವಕಾಶ ಸಿಕ್ತು. ಈ ರೀತಿಯಲ್ಲಿ ಹೆಚ್ಚಿನ ಅಂಶ ಭೂಮಿಯ ಹಕ್ಕನ್ನು ಏನಾದರೂ ಕೊಟ್ಟಿದ್ರೆ ಅದು ಕಾಂಗ್ರೆಸ್ ಪಕ್ಷ ಕೊಡುಗೆ. ಆ ದೃಷ್ಟಿಯಲ್ಲಿ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರಿಗೆ ಭಾರಿ ಉಲ್ಲಾಸವಾಗಿ ಮನೆ ಮನೆಗೆ ಹೋಗಿ ಓಟು ಕೇಳುವಂತ ಶಕ್ತಿ ಇದೆ. ಆ ಬಿಜೆಪಿಯವರ ಹತ್ರ ಏನೂ ಇಲ್ಲ. ಇವತ್ತು ಗ್ಯಾರಂಟಿಯ ಇದನ್ನ ಅಭಿವೃದ್ಧಿ ಕಾರ್ಯಕ್ರಮವನ್ನ ಮನೆ ಮನೆಗೆ ಹೋಗಿ ವಿಸ್ತರಣೆ ಮಾಡಿ ತಿಳುವಳಿಕೆ ಕೊಡುವಂತ ರೀತಿ ಅವಕಾಶ ಇದೆ. ಆ ದೃಷ್ಟಿಯಲ್ಲಿ ಜೈ ಬಾಪು, ಜೈ ಭೀಮ್, ಜೈ ಸಂವಿಧಾನ ಕಾರ್ಯಕ್ರಮ ನಾವು ಕಾಪುನಲ್ಲಿ, ಬೆಳಗಾವಿನಲ್ಲಿ ಆದ ನಂತರ ಪ್ರಪ್ರಥಮವಾಗಿ ಹಿರಿಯಡ್ಕದಲ್ಲಿ ಸಾಧಾರಣ ಒಂದು ಹತ್ತು ಸಾವಿರ ಜನ ಸೇರಿ ಆ ಕಾರ್ಯಕ್ರಮವನ್ನು ಮಾಡಿದೆವು. ತದನಂತರ ಉಡುಪಿಯಲ್ಲಿ ಮಾಡಿದೆವು, ಮೊನ್ನೆ ಬೈಂದೂರಲ್ಲಿ ಆಯಿತು, ಮೊನ್ನೆ ಕೊಪ್ಪದಲ್ಲಿ ಆಯಿತು, ಮೊನ್ನೆ ಶೃಂಗೇರಿಯಲ್ಲಿ ಆಯಿತು, ನಾಡ್ದು ತೀರ್ಥಹಳ್ಳಿಯಲ್ಲಿದೆ, ನಾಡ್ದು ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಮಾಡ್ತಾ ಇದ್ದೀವಿ. ಎಂಟೈರ್ ಇವತ್ತು ಏರಿಯಾದಲ್ಲಿ ಜೈ ಬಾಪು, ಜೈ ಭೀಮ್, ಜೈ ಸಂವಿಧಾನ ಕಾರ್ಯಕ್ರಮ ಅದು ನೂರ ನಲವತ್ತು ಕೋಟಿ ಜನರನ್ನು ಕೂಡ ಒಟ್ಟು ಸೇರಿಸುವಂತ ಒಂದು ರೀತಿಯ ಕಾರ್ಯಕ್ರಮ. ನಮ್ಮ ಸಂವಿಧಾನ ಏನಿದೆ ಅದೇ ನಮ್ಮ ಸಿದ್ಧಾಂತ. ಆ ಸಿದ್ಧಾಂತದ ಅಡಿಯಲ್ಲಿ ಇವತ್ತು ಪಕ್ಷವನ್ನು ಕಟ್ಟಬೇಕು ಅನ್ನುವಂಥ ರೀತಿಯ ತೀರ್ಮಾನವನ್ನ ನಮ್ಮ ಕಾಂಗ್ರೆಸ್ ಪಕ್ಷ ಇವತ್ತು ಮಾಡಿಕೊಂಡಿದೆ. ಆ ದೃಷ್ಟಿಯಲ್ಲಿ ಪುತ್ತೂರು ನಮ್ಮ ಕಾರ್ಯಕರ್ತರು ಬಹಳ ಯಶಸ್ವಿಯ ಕಾರ್ಯಕರ್ತರು. ಶ್ರೀಯುತ ashok rai ಶಾಸಕರು ಇವತ್ತು ನಿರೀಕ್ಷೆ ಮಾಡಿದಂಥ ಅಭಿವೃದ್ಧಿ ಕಾರ್ಯಕ್ರಮ ತಂದು ಕೊಟ್ಟಿದ್ದಾರೆ. ಇನ್ನಷ್ಟು ಕಾರ್ಯಕ್ರಮಗಳ ಯೋಜನೆಗಳಿದೆ. ಇವತ್ತು ಅದನ್ನು ಮುಂದಿಟ್ಟುಕೊಂಡು ಮುಂದಿನ ತಾಲೂಕ್ ಪಂಚಾಯತ್, ಜಿಲ್ಲಾ ಪಂಚಾಯತ್ ಚುನಾವಣೆಯಲ್ಲಿ ಚರಿತ್ರೆ ನಿರ್ಮಾಣ ಆಗಬೇಕು. ಇದೇ ಉಡುಪಿಯಲ್ಲಿ ಮತ್ತು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ನಾವು ಉಡುಪಿಯಲ್ಲಿ ಇಪ್ಪತ್ನಾಲ್ಕರಲ್ಲಿ ಇಪ್ಪತ್ನಾಲ್ಕು ಸೀಟು ಕೂಡ ಗೆದ್ದಿತ್ತು. ಮೂವತ್ತೆರಡು ಸೀಟ್ನಲ್ಲಿ ಒಂದು ಸೀಟು ಮಾತ್ರ ಸೋತಿರುವಂಥದ್ದು ಇಲ್ಲಿ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ. ಎಲ್ಲ ತಾಲೂಕು ಪಂಚಾಯತ್ ಗೆದ್ದಿತ್ತು, ಪುರಸಭೆಗಳು ಗೆದ್ದಿತ್ತು, ಎಲ್ಲ ಚುನಾವಣೆಯಲ್ಲಿ ಕೂಡ ಗೆದ್ದು ಬರುವಂತ ಅವಕಾಶ ಆಗಿತ್ತು. ಅದೇ ರೀತಿಯಲ್ಲಿ ಇವತ್ತು ವಾತಾವರಣ ಇದೆ. ಹೆಚ್ಚಿನ ಅಂಶ ಇವರ ದ್ವೇಷದ ಮನೋಭಾವ, ಇವರು ಸೃಷ್ಟಿ ಮಾಡುವಂಥ ಅಶಾಂತಿ, ಇದೆಲ್ಲ ಕೂಡ ಯಾರಿಗೂ ಕೂಡ ಬೇಕಾಗಿಲ್ಲ. ಇಲ್ಲಿ ಶಾಂತಿ ಬೇಕು, ನೆಮ್ಮದಿ ಬೇಕು, ನಮ್ಮ ಇವತ್ತು ಬದುಕು ಕಟ್ಟುವಂಥ ಕೆಲಸ ಕಾರ್ಯ ಆಗಬೇಕು. ಅದಕ್ಕೆ ಒತ್ತು ಕೊಡುವಂಥ ಕೆಲಸ ಕಾರ್ಯ ಮಾಡಿದಂಥ ಸಂದರ್ಭದಲ್ಲಿ ನೂರಕ್ಕೆ ನೂರು ಪಾಲು ಕೂಡ ನಮಗೆ ಆಶೀರ್ವಾದ ಸಿಗುವಂಥ ಅವಕಾಶ ಇದೆ. ನನಗೆ ಬಹಳಷ್ಟು ಸಂತೋಷ. ನೀವು ಇಡೀ ದಿವಸದ ಕಾರ್ಯಕ್ರಮ ಹಮ್ಮಿಕೊಂಡು ಒಂದು ಕುಟುಂಬದ ರೀತಿಯಲ್ಲಿ ನಾವೆಲ್ಲರೂ ಕೂಡ ಅಣ್ಣ ತಮ್ಮಂದಿರು, ಕಾಂಗ್ರೆಸ್ ಪಕ್ಷ ಅಂತ ಹೇಳಿದ್ರೆ ಒಂದು ಕುಟುಂಬ, ಕುಟುಂಬದ ರೀತಿಯಲ್ಲಿ ಬಹಳ ಯಶಸ್ವಿಯ ಒಂದು ತರಬೇತಿ ಶಿಬಿರವನ್ನ, ಕಾರ್ಯಕಾರಿಣಿ ಸಭೆಯನ್ನ ತಾವು ನಡೆಸಿದ್ದೀರಿ. ಹೆಚ್ಚಿನ ಅಂಶ ಇವತ್ತು ತಾವೆಲ್ಲರೂ ಕೂಡ ಸಂಕಲ್ಪ ಮಾಡಿಕೊಂಡು, ಸಮರ್ಪಣೆ, ಸಂಕಲ್ಪ, ಸಂಘರ್ಷ ಇವತ್ತು ಕೇಂದ್ರ ಸರ್ಕಾರ ಯಾವ ರೀತಿಯ ಧೋರಣೆಗಳನ್ನು ಮಾಡ್ತಾ ಇದೆ, ನಿನ್ನೆ ಮುಖ್ಯಮಂತ್ರಿಗಳು ಹೇಳಿದರು. ಇವತ್ತು ಯಾವ ರೀತಿಯಲ್ಲಿ ನಾವು ಕಲೆಕ್ಟ್ ಮಾಡುವಂಥ ಟ್ಯಾಕ್ಸ್ ಎಷ್ಟು, ನಮಗೆ ಕೊಡ್ತಾ ಇರುವಂಥ ಟ್ಯಾಕ್ಸ್ ಎಷ್ಟು, ಯಾವ ರೀತಿಯಲ್ಲಿ ಇವತ್ತು ನೆಲ ಜಲ ಸಂಪತ್ತಿನ ಬಗ್ಗೆ ಕೇಂದ್ರ ಸರ್ಕಾರ ನಮ್ಮನ್ನು ಶೋಷಣೆ ಮಾಡ್ತಾ ಇದೆ ಅನ್ನೋದ್ರ ಬಗ್ಗೆ ಉಲ್ಲೇಖ ಮಾಡಿದರು. ಆ ದೃಷ್ಟಿಯಲ್ಲಿ ತಾವೆಲ್ಲರೂ ಕೂಡ ಅದನ್ನು ಮುಂದಿಟ್ಟುಕೊಂಡು ನಮ್ಮ ಸಿದ್ಧಾಂತ ಸಂವಿಧಾನವನ್ನು ಬದಲಾವಣೆ ಮಾಡಬೇಕು ಅನ್ನೋಂಥ ಹುನ್ನಾರ ಇವತ್ತು ನಡೀತಾ ಇದೆ. ಇಂತಹ ಸಮಯದಲ್ಲಿ ಸಂವಿಧಾನವನ್ನು ಉಳಿಸುವಂತಹ ರೀತಿಯ ಸಂಘರ್ಷ ಕೂಡ ನಾವೆಲ್ಲರೂ ಕೂಡ ಇವತ್ತು ಕಟಿಬದ್ಧರಾಗಿರ್ಬೇಕು ಅಂತ ಈ ಸಮಯದಲ್ಲಿ ಉಲ್ಲೇಖ ಮಾಡಿಕೊಂಡು ನನ್ನನ್ನು ಕೂಡ ಈ ಕಾರ್ಯಕ್ರಮಕ್ಕೆ ಆಗಮಿಸಿ ತಮ್ಮ ಜೊತೆಯಲ್ಲಿ ಭಾಗವಹಿಸುವಂತ ಒಂದು ಅವಕಾಶ ಕಲ್ಪಿಸಿಕೊಟ್ಟಂತ ಶಾಸಕರಿಗೆ, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಿಗೆ, ಇಲ್ಲಿಯ ಮುಖಂಡ ಎಲ್ಲ ಮುಖಂಡರಿಗೆ, ತಮಗೆಲ್ಲರಿಗೂ ಕೂಡ ಭಗವಂತ ಒಳ್ಳೆಯದನ್ನು ಮಾಡಲಿ ಅಂತ ಹೇಳಿ ಈ ಸಮಯದಲ್ಲಿ ಹೇಳ್ಕೊಂಡು ನಿಮ್ಮನ್ನೆಲ್ಲ ನೋಡಿ ನಿಮ್ಮನ್ನೆಲ್ಲ ಮಾತಾಡಿ ಮುಂದೆ ಹೋದರೆ ನನಗೆ ಕೂಡ ಒಂದು ಎಲೆಕ್ಟ್ರಿಫೈಕೇಶನ್ ಆಗ್ತದೆ. ಆ ದೃಷ್ಟಿಯಿಂದ ಪುತ್ತೂರಿಗೆ ತಮ್ಮ ಜೊತೆಯಲ್ಲಿ ಬಂದು ಭಾಗವಹಿಸುವಂಥದ್ದು ಬಹಳ ಸಂತೋಷ ಆಗಿದೆ. ತಮಗೆಲ್ಲ ಶುಭವಾಗಲಿ. ಮುಂದಿನ ದಿವಸ ಪುತ್ತೂರು ಭದ್ರಕೋಟೆ, ಕಾಂಗ್ರೆಸ್ನ ಭದ್ರಕೋಟೆ ಅನ್ನುವಂಥ ರೀತಿಯಲ್ಲಿ ಅದು ಸ್ಥಾಪನೆ ಆಗುವಂಥ ಅವಕಾಶ ಆಗಲಿ. ತಮ್ಮೆಲ್ಲರ ಸಹಭಾಗಿತ್ವ ಅದರಲ್ಲಿ ಇರಲಿ ಅಂತೇಳಿ ಪ್ರಾರ್ಥಿಸಿಕೊಂಡು ತಮಗೆ ಶುಭ ಕೋರಿ ನನ್ನೊಂದೆರಡು ಮಾತು ತಿಳಿಸ್ತೇನೆ.
Suddi channel, ಕ್ಷಣ ಕ್ಷಣದ ಸುದ್ದಿಗಾಗಿ.
That's my gadget. Let's go have some fun then.
Introducing the hot and techy Brezza S C N G. Cool new S C N G tech for a cool new generation.